ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಅಂಚೆ ಚೀಟಿಗಳ ಪ್ರದರ್ಶನಕ್ಕೆ ಡಿವೈಎಸ್ಪಿ ಸಿದ್ದಲಿಂಗ ಗೌಡ ಚಾಲನೆ. Gangavathi Public Recreation Association Public Sports Club Gangavathi ಚಾರಣ ಬಳಗ ನೇತೃತ್ವದಲ್ಲಿ ಶನಿವಾರದಂದು ಬ್ಯಾಂಕ್ ನಿವೃತ್ತ ಉದ್ಯೋಗಿ ಎಸ್ ಆರ್ ಸಂಡೂರು ಅವರು ಸಂಗ್ರಹಿಸಿದ ಒಲಿಂಪಿಕ್ ಅಂಚೆ ಚೀಟಿಗಳ ಪ್ರದರ್ಶನ ಸ್ಪೋರ್ಟ್ ಕ್ಲಬ್ ಆವರಣದಲ್ಲಿ ಜರುಗಿತು. ಪ್ರದರ್ಶನದ ಹಾಗೂ ವೇದಿಕೆಯ ಕಾರ್ಯಕ್ರಮವನ್ನು ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡ ಸಸಿಗೆ ನೀರು ಹಾಕುವುದು ಮೂಲಕ ಚಾಲನೆ ನೀಡಿ ಮಾತನಾಡಿದರು. ನಿನ್ನೆಯಷ್ಟೇ ಒಲಿಂಪಿಕ್ಸ್ ಕ್ರೀಡಾಕೂಟಗಳು ಆರಂಭಗೊಂಡಿದ್ದು, ಇಂತಹ ಶುಭ ಸಂದರ್ಭದಲ್ಲಿ ಎಸ್ ಆರ್ ಸೊಂಡೂರ್ ಸಂಗ್ರಹಿಸಿದ ಅಂಚೆ ಚೀಟಿಗಳ ಪ್ರದರ್ಶನ ಅರ್ಥಪೂರ್ಣವಾಗಿದೆ. ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಭಾರತದ ಕ್ರೀಡಾಪಟುಗಳು ಸಾಧನೆಯನ್ನು ಗಮನಿಸಿದರೆ ವಿಫಲವಾಗಿದೆ. ಇದಕ್ಕೆ ದೇಶದಲ್ಲಿ ಕ್ರೀಡಾಪಟುಗಳಿಗೆ ಬೆಂಬಲ ಇಲ್ಲ ಎಂಬುದು ಸ್ಪಷ್ಟ. ಈ ಬಾರಿಯಾದರೂ ಚಿನ್ನದ ಪದಕ ಪಡೆದುಕೊಳ್ಳುವುದರ ಮೂಲಕ ಸಾಧನೆ ಮಾಡಲೆಂದು ಹಾರೈಸಿದರು.
ಆ ಆ ಸಗಮದನಿದ ಸಗಮದನಿದ ಸಗಮದನಿ ತೋಂ ತನನ ತನದರನ ತದಾರೆ ದನಿ ತೋಂ ತನನ ತನದರನ ತದಾರೆ ದನಿ ತೋಂ ತನನ ತನದರನ ತದಾರೆ ದನಿ ತದಾರೆ ತದಾನಿ ತದರೆ ದಾನಿ ತೋಂ ತನನ ತನದರನ ತದಾರೆ ದನಿ ತೋಂ ತನನ ತನದರನ ತದಾರೆ ಯಾಲೇಮೋ ಎಲೆಯಲ ಯಲಾಲಲೆ ಯಾಲೇಮೋ ಎಲೆಯಲ ಯಲಾಲಲೆ ತನದರನ ತನದರನ ತದಾನಿ ಧಾಕಡ ತಗ ತಿರ್ಗಡ ತಗ ದಾಂದ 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 ತೋಂ ತನನ ತನದರನ ತದಾರೆ ದಾನಿ ತೋಂ ತನನ ತನದರನ ಸನಿ ದ ಮಗ ಮಗ ಸ ಮ ಮಗ ಸ ನಿ ಸ ಸ ಸ ಸನಿ ದ ಮಗ ಮಗ ಸ ಮ ಮಗ ಸ ನಿ ಸ ಸ ಸ ಗ ಗ ಗ ಸನಿ ದ ಮಗ ಮಗ ಸ ಮ ಮಗ ಸ ನಿ ಸ ಸ ಸ ಗ ಗ ಗ ಮ.
ಧರ್ಮವಾವುದಯ್ಯ, ದಯವಿಲ್ಲದ ಧರ್ಮವಾವುದಯ್ಯ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತ ದೊಲ್ಲನಯ್ಯ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಾರವ ಇವನಾರವ ಇವನಾರವ.
ಮನುಷ್ಯನನ್ನ ಅತಿ ಎತ್ತರಕ್ಕೆ ಬೆಳೆಸ್ತವೆ. ಅಂದ್ರೆ ಅಭ್ಯಾಸಗಳು ಮನುಷ್ಯನನ್ನ, ದುರಭ್ಯಾಸಗಳು ಮನುಷ್ಯನನ್ನ ಹಾಳು ಮಾಡುತ್ತವೆ ಅಂತ ಒಂದು ಮಾತಿದೆ. ಅಂದ್ರೆ ಅಭ್ಯಾಸಗಳು ಅಂದ್ರೆ ಒಳ್ಳೆಯ ಅಭ್ಯಾಸಗಳು ಇದ್ವು ಅಂತಂದ್ರೆ ಅವು ನಮ್ಮನ್ನ ನಮ್ಮನ್ನ ಅತಿ ಎತ್ತರಕ್ಕೆ ಬೆಳೆಸ್ತವೆ. ಅದೇ ಕೆಟ್ಟ ಅಭ್ಯಾಸಗಳು ಇದ್ವು ಅಂತಂದ್ರೆ ನಮ್ಮನ್ನ ಪಾತಾಳಕ್ಕೆ ಇಳಿಸ್ತವೆ ಅನ್ನೋದಕ್ಕೆ ಇಂಥ ಒಂದು ಹವ್ಯಾಸಗಳೇ ಉದಾಹರಣೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಗಣ್ಯ ಮಹನೀಯರನ್ನ ಸ್ವಾಗತ ಮಾಡುವಂತಹ ಒಂದು ಸಮಯ.
ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಸಿದ್ದಲಿಂಗಪ್ಪ ಗೌಡ ಡಿವೈಎಸ್ಪಿ ಅವರಿಗೆ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅವರನ್ನ ಅವರ ಎಸ್ ಆರ್ ಸೊಂಡೂರ್ ಅವರ ಮಗನಾದಂತಹ ಶ್ರೀ ಶಿವಕುಮಾರ್ ಸೊಂಡೂರ್ ಅವರು ಗ್ರಂಥ ಪುಷ್ಪವನ್ನ ಅರ್ಪಿಸುವುದರ ಮುಖಾಂತರ ಅವರನ್ನ ಸ್ವಾಗತಿಸಿಕೊಳ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೀವಿ.
ಆದರೆ ಇದು ಒಂದು ವಿಶಿಷ್ಟ ಕಾರ್ಯಕ್ರಮ ನಾವು ಇವತ್ತು ಆಯೋಜನೆ ಮಾಡಿದ್ದೇವೆ. ನಮಗೆ ಎರಡು ತಿಂಗಳ ಹಿಂದೆ ನಮ್ಮ ಸಣ್ಣೂರವರು ನಮ್ಮ ಕ್ಲಿನಿಕ್ ಬಂದು ಈ ಥರ ನಾವು ಮತ್ತು ಬೇರೆ ಬೇರೆ ದೇಶ ವಿದೇಶ ನೋಟುಗಳನ್ನು, ನಾಣ್ಯಗಳನ್ನು ನಾವು ಸಂಗ್ರಹ ಮಾಡಿದ್ದೀವಿ, ಒಮ್ಮೆ ನೀವು ಮನೆಗೆ ಬಂದು ನೋಡ್ರಿ ಅಂತ ಹೇಳಿದ್ರು. ನಾನು ಆಯ್ತು, ನಾವು ಒಂದು ದಿವಸ ಬಂದು ನೋಡ್ತೇನೆ ಅಂತ ಒಂದು ಯಾವುದೋ ಒಂದು ಹಬ್ಬದ ದಿವಸ ನಾವು ಅವ್ರ ಮನೆಗೆ ಹೋಗಿದ್ವಿ. ಹೋಗಿ ನೋಡಿದೆ ದೊಡ್ಡ ಸಂಗ್ರಹಣ ಇತ್ತು. ಹಾಗಾಗಿ ಇದನ್ನ ಒಳ್ಳೆ ಎಕ್ಸಿಬಿಷನ್ ಈ ಥರ ಮಾಡಿದ್ರೆ ಬಹಳಷ್ಟು ಜನ ನೋಡ್ತಾರೆ, ಮಾಡೋಣ ಇದು ಎಕ್ಸಿಬಿಷನ್ ಅಂತ ನಾವು ಅನ್ಕೊಂಡ್ವಿ. ಆಮೇಲೆ ಅವ್ರು ಹೇಳಿದ್ರು, ಇಲ್ಲ ಒಲಿಂಪಿಕ್ಸ್ ಬರುತ್ತೆ, ಆ ಒಲಿಂಪಿಕ್ಸ್ ಪ್ರಾರಂಭ ಆದ ಆ ಟೈಮ್ನಲ್ಲಿ ಇದು ಮಾಡಿದ್ರೆ ಇನ್ನಷ್ಟು ಹೈಲೈಟ್ ಆಗುತ್ತೆ ಅಂತ. ಒಲಿಂಪಿಕ್ಸ್ನಲ್ಲಿ ಅತಿ ಹೆಚ್ಚು ಅವರು ಏನು ಒಲಿಂಪಿಕ್ಸ್ ಪ್ರಾರಂಭ ಆಗಿದೆ ಅಲ್ಲಿಂದ ಇಲ್ಲಿವರೆಗೂ ನಡೆಯುವಂತ ಪ್ರತಿ ಒಲಿಂಪಿಕ್ಸ್ ನಲ್ಲಿ ಏನು ಅಂಚೆ ಚೀಟಿಗಳು ರಿಲೀಸ್ ಆಗ್ತಾವೆ, ನಾಣ್ಯಗಳು ರಿಲೀಸ್ ಆಗ್ತಾವೆ, ಆ ಎಲ್ಲ ಸಂಗ್ರಹವನ್ನು ಇವ್ರು ಮಾಡಿದ್ದಾರೆ. ಅದು ಇದೇ ಸಮಯದಲ್ಲಿ ಮಾಡೋದು ಒಳ್ಳೆಯದು ಅಂತ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಿನ್ನೆ ರಾತ್ರಿ ಒಲಿಂಪಿಕ್ಸ್ ಅಧಿಕೃತವಾಗಿ ಉದ್ಘಾಟನೆ ಆಗಿದೆ, ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ. ಸೊ ಇವತ್ತು ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀವಿ. ಸೊ ನಮಗೆ ಬಹಳಷ್ಟು ಜನ ರಿಟೈರ್ಡ್ ಆದ್ಮೇಲೆ ಡಲ್ ಹೊಡೆದು ಬಿಡ್ತಾರೆ, ಎಲ್ಲ ಜೀವನ ಮುಗಿದೋಯ್ತು ಇಲ್ಲಿಗೆ ಅನ್ಕೊಂಡಿರ್ತಾರೆ. ರಿಟೈರ್ಡ್ ಆದ್ಮೇಲೆನೂ ಜೀವನ ಇದೆ ಅಂತ ತೋರಿಸ್ಕೊಟ್ಟವರು ನಮ್ಮ ಸೊಂಡೂರವರು. ಯಾಕಂದ್ರೆ ರಿಟೈರ್ಡ್ ಆದ್ಮೇಲೆ ಇಷ್ಟೇ ಆಕ್ಟಿವ್ ಆಗಿ ಆ, ಈ ಸಂಗ್ರಹ ಮಾಡಿದ್ದಾರೆ ಅಂದ್ರೆ ಅದಕ್ಕೆ ಅವರು ಐದಾರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದಾರೆ. ನಾನು ಕೇಳಿದೆ, ಏನ್ರಿ ಇದು ಇಷ್ಟೊಂದು ಅವರು ಪ್ರತಿಯೊಂದು, ಆಮೇಲೆ ಅದಕ್ಕೆ ಅವರ ಪ್ರತಿ ಸದಸ್ಯರು ಅವರ ಮಕ್ಕಳು ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಗೆಲ್ಲ ಅತಿಥಿಗಳು ಅವರ ಮಕ್ಕಳ ಜೊತೆನೆ ನಾವು ಸ್ವಾಗತವನ್ನ ಕೊಡಿಸಿದ್ವಿ. ಯಾಕಂದ್ರೆ ವೀರೇಶ್ ಅವರು, ಶಿವಕುಮಾರ್, ಆಮೇಲೆ ಇನ್ನೊಬ್ಬರು ಸಂತೋಷ್ ಅವರು, ಆ ಮೂವರು ತಂದೆಗೆ ಅವ್ರು ಯಾವ ಸ್ಟಾಂಪ್ ಬೇಕು, ಏನೇನ್ ಬೇಕು, ಎಷ್ಟು ಬೇಕಂದ ತಕ್ಷಣ ಅವರು ಅದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಸೊ ಅವರ ಮಕ್ಕಳ ಸಪೋರ್ಟ್ ಇದ್ದರಿಂದ ಇವತ್ತು ಈ ತರ ಎಕ್ಸಿಬಿಷನ್ ಆಗ್ಲಿಕ್ಕೆ ಆ, ಸಾಧ್ಯವಾಗಿದೆ. ಒಂದು ಹವ್ಯಾಸಗಳು ಮನುಷ್ಯನನ್ನು ಯಾವ ತರ ಬದಲಾಗುತ್ತೆ ಅನ್ನೋದಕ್ಕೆ ನಮ್ಮೆದುರಿಗೆ ದೊಡ್ಡ ನಿದರ್ಶನ ಅಂದ್ರೆ ನಮ್ಮ ಪ್ರಾಣೇಶ್ ಸರ್ ಅವರು ಓದುವ ಹವ್ಯಾಸ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಿದೆ. ಸೊ ಹಾಗಾಗಿ ಬೇರೆ ಬೇರೆ ರೀತಿ ಹವ್ಯಾಸಗಳು ನಮ್ಮ ಜೀವನದಲ್ಲಿ ಬೇಕಾಗುತ್ತೆ. ಏನು ಸ್ಟಾಂಪ್ ಕಲೆಕ್ಷನ್ ಬಗ್ಗೆ ನಾನು ನಿನ್ನೆ ನೋಡಿದ ಮೇಲೆ ಗೊತ್ತಾಯಿತು, ನಮ್ಮ ದೇಶದಲ್ಲಿ ಐದು ಕೋಟಿ ಜನರು ಸ್ಟಾಂಪ್ ಕಲೆಕ್ಷನ್ ಮಾಡಲಿಕ್ಕೆ ತಮ್ಮ ಹೆಸರನ್ನ ಪೋಸ್ಟ್ ಆಫೀಸ್ನಲ್ಲಿ ನೋಂದಣಿ ಮಾಡಿದಾರೆ ಅಂತ ಕೇಳಿ ನನಗೆ ಸರ್ಪ್ರೈಸ್ ಆಯ್ತು. ಐದು ಕೋಟಿ ಜನರು ಅದ್ರ ಬಗ್ಗೆ ಆಸಕ್ತಿ ವಹಿಸ್ತಾ ಇದ್ದಾರೆ. ಅವ್ರು ಯಾರು ನೋಂದಣಿ ಮಾಡಿಸ್ತಾರೆ ಅವ್ರಿಗೆ ಹೊಸದಾಗಿ ರಿಲೀಸ್ ಆದಂತಹ ಸ್ಟಾಂಪ್ಗಳು ಕೊಡ್ತಾರೆ.
Stamp ನಮ್ಮ ದೇಶದ ಪ್ರತಿಯೊಂದು ದೇಶ ಪ್ರತಿಯೊಂದು ದೇಶದಲ್ಲಿ ಸ್ಟಾಂಪ್ಗಳು, ನಾಣ್ಯಗಳು ಬಿಡುಗಡೆ ಆಗ್ತವೆ. ಅವು ಆ- ಆ ದೇಶದ ಸಂಸ್ಕೃತಿ, ಕಲೆ, ಪರಂಪರೆ, ಇತಿಹಾಸವನ್ನ ಅವು ಹೇಳ್ತಾ ಹೋಗ್ತವೆ ಸ್ಟಾಂಪ್ಗಳು. ಯಾವ ಆಮೇಲೆ ಆ ವ್ಯಕ್ತಿಯ ಚಿತ್ರಣವನ್ನ, ಅಬ್ದುಲ್ ಕಲಾಂ ಅವರ ಹುಟ್ಟಹಬ್ಬದ ದಿವಸ ಅಬ್ದು- ಅಬ್ದುಲ್ ಕ- ಕಲಾಂ ಅವರ ಒಂದು ನಾಣ್ಯಗಳ ರಿಲೀಸ್ ಆಗ್ತವು. ಆಮೇಲೆ ಏನೋ ಒಂದು ಆ, ಕರ್ನಾಟಕ ಐವತ್ತು ವರ್ಷ ಆಯ್ತು ಅಂದ್ರೆ, ಇಲ್ಲ ನಮ್ಮ ದೇಶ ಎಪ್ಪತ್ತೈದು ಸ್ವತಂತ್ರ ಸಿಕ್ಕಿದ್ದಕ್ಕೆ, ಬೇರೆ ಬೇರೆ ನೆನಪಿಗಾಗಿ ಈ ಅಂಚೆ ಚೀಟಿಗಳು ರಿಲೀಸ್ ಆಗ್ತಾ ಇರ್ತವೆ. ಆ ಅಂಚೆ ಚೀಟಿ ರಿಲೀಸ್ ಆದ ತಕ್ಷಣ ಅದು ಇಮಿಡಿಯೇಟ್ ಅದನ್ನ ಕಲೆಕ್ಟ್ ಮಾಡಿ ಈ ತರ ಸಂಗ್ರಹ ಮಾಡಿರ್ತಾರಲ್ಲ, ಅದು ಒಂದು ದೊಡ್ಡ ಕೆಲಸ. ಆ ಮಹತ್ತರ ಕೆಲಸವನ್ನ ಸೊಂಡೂರವ್ರು ಮಾಡಿದ್ದಾರೆ. ನಿಜವಾಗ್ಲೂ ಹೆಮ್ಮೆ ವಿಷಯ. ಒಳಗಡೆ ಹೋಗಿ ನೋಡಿ ಬಂದ್ರೆ ಬಹಳ ಖುಷಿ ಆಗುತ್ತೆ. ಆ ನಮ್ಗೆ ಈ ಕಾರ್ಯಕ್ರಮ ಯಶಸ್ವಿ ಏನಂದ್ರೆ, ಮಕ್ಕಳು ಸಾಲಾಗಿ ನ- ಹೋಗಿ ನೋಡಿ ಬರ್ತಾ ಇದ್ದಾರೆ. ಅವ್ರಿಗೆ ಇದು ಇದರಿಂದ ಒಳ್ಳೆ ಇನ್ಸ್ಪಿರೇಷನ್ ಆಗುತ್ತೆ. ಯಾಕಂದ್ರೆ ಮಕ್ಕಳಿಗೆ ಒಳ್ಳೆ ಹವ್ಯ- ಹವ್ಯಾಸಗಳೇ ಅವರ ಜೀವನ ಉತ್ತುಂಗಕ್ಕೆ ಸಾಧ್ಯ ಆಗುತ್ತೆ. ಯಾರು ಒಳ್ಳೆ ಹವ್ಯಾಸದಲ್ಲಿ ಹೋಗ್ತಾರೆ, ಅವರು ಜೀವನದಲ್ಲಿ ಏನೋ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. ಆ ಈ ಕಾರ್ಯಕ್ರಮದಲ್ಲಿ ಆಗ ಎಲ್ಲ ಶಾಲೆ ಕಾಲೇಜಿನ ವಿದ್ಯಾರ್ಥಿಗಳು, ಆ ಶಾಲೆಯ ಸಂಸ್ಥೆಯ ಆ ಏನು ಮೇಲ್ವಿಚಾರಕರು ಮತ್ತು ಓನರ್ಗಳು, ಆ ಸಂಸ್ಥೆಯ ಸಿಬ್ಬಂದಿ ವರ್ಗ, ಅವರೆಲ್ಲರೂ ಮಕ್ಕಳನ್ನು ಕರ್ಕೊಂಡ್ಬಂದು ಈ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಅವರು ನಮಗೆ ಆ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಇಲ್ಲಿ ಸೇರಿದ ಎಲ್ಲ ಅತಿಥಿಗಳಿಗೂ ಧನ್ಯವಾದ ಹೇಳ್ತಾ ನನ್ನ ಮಾತು.
ಕೇವಲ ನೂರ ಇಪ್ಪತ್ತು ನೂರ ಹದಿನೇಳು ಕ್ರೀಡಾಪಟುಗಳು ಪಾಲ್ಗೊಂಡಿದ್ದಾರೆ ಅಂದ್ರೆ ಅದು ಒಂದು ನಮಗೆ ಬಹಳ ಕಳವಳಕಾರಿಯಾದಂತ ಸಂಗತಿ. ಯಾಕಂದ್ರೆ ನಮಗಿಂತ ಜನಸಂಖ್ಯೆಯಲ್ಲಿ ಕಡಿಮೆ ಇರ್ತಕ್ಕಂಥ, ಗಾತ್ರದಲ್ಲಿ ಕಡಿಮೆ ಇರ್ತಕ್ಕಂಥ ದೇಶಗಳು ಇವತ್ತು ಒಲಿಂಪಿಕ್ ನಲ್ಲಿ ಎಂತೆಂಥ ಸಾಧನೆಗಳನ್ನು ಮಾಡಿವೆ. ಯಾ ಇದು ಇದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಯಾಕೆ ನಮಗೆ ಎಷ್ಟೊಂದು ನಮ್ಗೆ ಮಾನವ ಸಂಪನ್ಮೂಲಗಳು ಇದ್ರೂ ಕೂಡ ನಾವು ಯಾಕೆ ಒಂದು ಈ ಕ್ರೀಡೆಗಳಲ್ಲಿ ಸಾಧನೆ ಮಾಡಕ್ ಆಗ್ತಾ ಇಲ್ಲ ಅಂತ ನಾವು ನಮ್ಮಲ್ಲೇ ನಾವು ಅವಲೋಕನೆ ಮಾಡ್ಕೋಬೇಕು. ನಮ್ಮನ್ನೇ ನಾವು ಒಂದು ಆತ್ಮವಿಮರ್ಶೆಯನ್ನು ಮಾಡ್ಕೋಬೇಕಾದಂತ ಒಂದು ಸಮಯ ಬಂದಿದೆ. ನಾವು ಪ್ರತಿ ವರ್ಷನೂ ಈ ಕ್ರೀಡೆಗಳು ಬಂದಾಗ ಈ ತರ ವಿಚಾರ ವಿಚಾರವನ್ನು ಮಾಡ್ತಾನೆ ಇರ್ತೀವಿ. ಯಾಕೆ ನಾವು ಮೆಡಲ್ನಲ್ಲಿ ಬರ ಅನುಭವಿಸ್ತೀವಿ? ಯಾಕೆ ನಾವು ಇಷ್ಟೇ ಒಂದು ಕಂಟಿಂಜೆಂಟ್ ಏನು ಒಂದು ತಂಡ ನಮ್ಮ ಭಾರತ ದೇಶದ ಯಾಕೆ ಸಣ್ಣ ಕೇವಲ ನೂರ ಹದಿನೇಳು ಜನ ಕ್ರೀಡಾಪಟುಗಳು ಪಾಲ್ಗೊಳ್ತಾ ಇದ್ದಾರೆ. ಅದರಲ್ಲಿ ಕೇವಲ ಐದು ಹತ್ತು ಮೆಡಲ್ಗಳನ್ನು ನಾವು ಗೆಲ್ತಾ ಇದ್ದೀವಿ. ಇದನ್ನ ಆತ್ಮ ವಿಮರ್ಶೆ ಮಾಡ್ಕೋಬೇಕಾದಂತ ಒಂದು ಸಂಗತಿ. ಯಾಕೆ ನಮ್ಮ ಸ್ವಯಂ ಸ್ಫೂರ್ತಿ ಇಲ್ವೋ ಅಥವಾ ಸರ್ಕಾರದಿಂದ ಏನಾದರೂ ಪ್ರೋತ್ಸಾಹದ ಕಡಿಮೆ ಇದೆಯೋ, ಏನಾಗ್ತಾ ಇದೆ, ಅಥವಾ ನಮ್ಮ ಆ ಏನು ನಾವು ತಗೊಳ್ತಕ್ಕಂಥ ತೆಗೆದುಕೊಳ್ತಕ್ಕಂಥ ಆಹಾರದಲ್ಲಿ ಏನಾದ್ರೂ ಕಡಿಮೆ ಇದೆಯೋ, ಇದೆಲ್ಲ ಸ್ವಲ್ಪ ವಿಚಾರ ಮಾಡ್ತಕ್ಕಂತಹ ಸಂಗತಿ. ಸರ್ಕಾರಗಳಾಗಿರ್ಬೋದು ಅಥವಾ ಎನ್ ಜಿ ಒಗಳಾಗಿರ್ಬೋದು, ಈ ಬಗ್ಗೆ ವಿಚಾರಣೆ ಮಾಡಿ ಆ ಒಂದು ಈ ಕ್ರೀಡೆಗಳ ಇದೊಂದು ಒಂದು ಆ, ಏನು ಒಂದು ಎಕ್ಸ್ಪೆರಿಮೆಂಟ್, ಯಾಕೆ ಇದ್ರ ಬಗ್ಗೆ ಒಂದು ಸ್ಟಡಿ ಸ್ಟಡಿ ಮಾಡಿ ಈ ಬಗ್ಗೆ ಒಂದು ಆ, ಸಲಹೆಗಳನ್ನ, ಎಕ್ಸ್ಪರ್ಟ್ಸ್ ಸಲಹೆಗಳನ್ನ ನೀಡಿದ್ರೆ ಮುಂದಿನ ದಿನಗಳಲ್ಲಿ ಕ್ರೀಡೆಗಳಲ್ಲಿ ಉತ್ತಮ ಸಾಧನೆಯನ್ನು ಮಾಡುವಂತ ಅವಕಾಶ ನಮ್ಮ ದೇಶಕ್ಕಿದೆ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಮಾನವ ಸಂಪನ್ಮೂಲ ಬೇರೆ ಯಾವ ದೇಶದಲ್ಲೂ ಇಲ್ಲ.
ನೋಡಿದ್ದೆ. ಆವಾಗ ಸೊ ಅದ್ರ ಬಗ್ಗೆ ಆಸಕ್ತಿ ಹುಟ್ಟಿತು. ಹೀಗಾಗಿ ಆವಾಗ ಆವಾಗ ಅದು ತಗೊತಾ ಇದ್ದೆ. ಎರಡು ಸಾವಿರ ಏಳರಿಂದ ನಾನು ಇದು ಹವ್ಯಾಸ ಶುರು ಮಾಡಿದ್ದೆ. ಆಮೇಲೆ ನಿವೃತ್ತಿ ಆದ ನಂತರ ಎರಡು ಸಾವಿರ ಇಪ್ಪತ್ತರಲ್ಲಿ ಕೊರೋನಾ ಬಂದಾಗ ಕೊರೋನಾ ಬಂದಾಗ ಒಂದು ಎರಡು ತಿಂಗಳು ಮನೆಯಲ್ಲಿ ಇರಬೇಕಾಯ್ತು. ಆಗ ಪೋಸ್ಟ್ ಕ್ಲಾಸಿಕ್ ಅಂತೇಳಿ ಒಂದು ವಿದೇಶಿ ಪತ್ರ ಬರೆಯುವ ಒಂದು ಹವ್ಯಾಸ ಇಟ್ಟುಕೊಂಡಿದ್ದೇನೆ. ಇಲ್ಲಿವರೆಗೆ ಎರಡು ಸಾವಿರ ಎರಡು ನೂರು ಪತ್ರಗಳು ನನ್ನಿಂದ ನಾನು ವಿದೇಶಗಳಿಗೆ ಬರೆದಿದ್ದೀನಿ. ನನಗೆ ಸುಮಾರು ಎರಡು ಸಾವಿರದ ಒಂದು ನೂರ ಐವತ್ತು ಪತ್ರಗಳು ಬಂದವು. ಪ್ರತಿ ತಿಂಗಳು ನಲವತ್ತರಿಂದ ಐವತ್ತು ಪತ್ರಗಳು ಬರ್ತಾವ. ಪ್ರತಿ ತಿಂಗಳು ನಲವತ್ತರಿಂದ ಐವತ್ತು ಪತ್ರ ನಾನು ಬರಿತೀನಿ, ವಿದೇಶಗಳಿಂದ ಬರ್ತಾವ. ಅದು ಕೊರೋನಾ ಸಮಯದಲ್ಲಿ ವಿದೇಶಿ ವಿಮಾನಗಳು ಬಂದಾಗಿದ್ದರಿಂದ ಅದು ಸ್ಟಾಪ್ ಆಗಿತ್ತು. ಅದು ಸ್ಟಾಪ್ ಆದಮೇಲೆ ಏನು ಮಾಡಿದೆ ನಾನು, ಇಲ್ಲೇ ಗಣ್ಯ ವ್ಯಕ್ತಿಗಳಿಗೆ, ಲೇಖಕರಿಗೆ ಪತ್ರ ಬರೋಕ್ಕೆ ಶುರು ಮಾಡಿದೆ. ಪತ್ರ ಬರೆದು ನಿಮ್ಮ ಕೈ ಬರಹದ ಪತ್ರಗಳು ನನಗೆ ಬೇಕಂತೇಳಿ ಬರೆದೆ. ಸುಮಾರು ಒಂದು ಎಪ್ಪತ್ತು ಎಪ್ಪತ್ತೈದು ಜನಕ್ಕೆ ಬರೆದ್ರೆ ಒಂದು ಐವತ್ತು ಜನದಿಂದ ರಿಪ್ಲೈ ಬಂತು. ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಲೇ ಪ್ರಮುಖ ಲೇಖಕರು ಅವೆಲ್ಲ ಸಂಗ್ರಹ ಮಾಡಿಟ್ಟಿದ್ದೀನಿ. ದೇಶ ವಿದೇಶಗಳ ನಾಣ್ಯಗಳು, ದೇಶ ವಿದೇಶಗಳ ನೋಟುಗಳು. ಮತ್ತು ಇದು ಬಹಳ ಏನಂತಂದ್ರೆ ನಾನು ನಿವೃತ್ತಿ ಆದ ನಂತರ ಮಾಡಿರುವೆ ಜಾಸ್ತಿ. ನಿವೃತ್ತಿವರೆಗೆ ಅದ್ರ ಬಗ್ಗೆ ಯೋಚನೆ ಮಾಡೋಕೆ ಸಮಯ ಇದ್ದಿಲ್ಲ. ನಿವೃತ್ತಿ ಆದ ನಂತರ ಇಷ್ಟೆಲ್ಲ ಮಾಡಿದೆ. ಈಗ ನಿವೃತ್ತಿಯಾಗಿ ಎಂಟು ವರ್ಷ ಆಯಿತು. ಈಗ ಒಂದು.
ಯಾವತ್ತು ಜೆ ಸಿ ಬಿ ಇರ್ತೈತೋ ಅಲ್ಲಿ ಗುದ್ಲಿದೇನು ಕೆಲಸ ಇರಂಗಿಲ್ಲ. ಈ ಪ್ರಾಣೇಶನ್ ಮುಂದೆ ಬಿಟ್ರೆ ನಮ್ಮಂಥವ್ರ ಪರಿಸ್ಥಿತಿ ಏನ್ರಿ? ಹೌದಲ್ಲ? ಪ್ರಾಣೇಶ್ ಮಾತಾಡಿದ ಮೇಲೆ ಏನು ಮಾತಾಡ್ಬೇಕು? ಹಾ, ಅದಕ್ಕೆ ನಾನು ಮೊದಲೇ ಮಾತಾಡಿಬಿಡ್ತಂತ ಅಂತ ಹೇಳಿದೆ. ಸುಡುಗಾಡಾಗಿರ್ತಕ್ಕಂಥ ಈ ಪ್ರದೇಶವನ್ನ ಇಲ್ಲಿ ದನಗಳು ಮೇಯಕ್ಕೆ ಬರ್ತಿದ್ದಿಲ್ರಿ. ಇಲ್ಲಿ ಇಲ್ಲಿ ದನಗಳು ಮೇಯಕ್ಕೆ ಬರ್ತಿದ್ದಿಲ್ಲ. ಮಸ್ಕಿಟೋಗಳು ಇಷ್ಟು ದಪ್ಪನು ರಾಮ್ ರಕ್ತ ಮಾಡಿಬಿಡ್ತಿದ್ವು ದನಗಳಿಗೆ. ಮನುಷ್ಯರು ಬರೋದಂತೂ ದೂರ ಉಳಿತು. ಈ ಸುಡುಗಾಡನ್ನು ನಂದನವನ್ನಾಗಿ ಮಾಡಿರ್ತಕ್ಕಂಥ ಈ ಮಾಲಿ ಪಾಟೀಲು, ಈ ಹರಿಕೃಷ್ಣ, ಈ ನಮ್ಮ ಸತೀಶ್ ರಾಯ್ಕರು, ಇಂಥವ್ರ ಕೈಯಾಗ ಈ ಸಂಸ್ಥೆ ನಾನು ಕೊಟ್ಟಿದ್ದೀನಿ. ನನಗೆ ಯಾರೋ ಸ್ಥಳಾವಧಾನಿಗಳು, ಸ್ಥಳಾವಕಾಶಗಳು ಅಂತಂದರು. ನಂದಲ್ರಿ ಸ್ಥಳ ಇದು, ಸ್ಥಳ ಎಲ್ಲ ಅವ್ರದೇ. ಈ ಜಗದಾಗ ಬಂದು ಎಂಥ ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮನ್ನು ಆಗಲೆಲ್ಲ ಫೋಟೋದಾಗ ಹೊರಂಗೆ ಮಾಡಕತ್ತಿದ್ದಾರೆ. ಮೊದ್ಲೇನ್ರಿ ಇಲ್ಲಿ ಬರೀ ಕುಡಿಯೋದು, ತಿನ್ನೋದು, ಇಸ್ಬಿಟ್ಟು ಆಡೋದು, ಇಷ್ಟು ಬಿಟ್ರಿ ಅಂತ ಈಗಿಲ್ಲ.
ಇವತ್ತು ಇವ್ರು ಬಂದ ಮೇಲೆ ನೋಡ್ರಿ, ಇಂಥ ಅದ್ಭುತವಾದ ಇಂಟರ್ನ್ಯಾಷನಲ್ ಲೆವೆಲ್ ಸ್ಟೇಡಿಯಂ ಆಯಿತು. ಅನೇಕ ವಿಧವಾದ ಚಟುವಟಿಕೆಗಳು ನಡೀತವೆ, ಸಂಗೀತ, ಸಾಹಿತ್ಯ ಅದ್ಭುತವಾದ್ದು. ಅದು ಜೀವನದಲ್ಲಿ ಮನುಷ್ಯನಿಗೆ ಸಾರ್ಥಕತೆ ಪಡಿಬೇಕಂದ್ರೆ ಅವನ ಯೋಚನೆಗಳು ಸರಿಯಾದ ದಾರಿಯಲ್ಲಿ ನುಗ್ಗಿದಾಗ ಹೋದಾಗ ಸರಿಯಾದ ಫಲ ಸಿಗ್ತದಂತೆ. ನಾನು ಒಂದು ಸಲ ಯೋಚನೆ ಮಾಡಿದೆ, ಇದು ಮನುಷ್ಯನಿಗೊಂದು ಸ್ವಾರ್ಥ ಇರ್ತೈತಿ, ನಾನು ಗಳಿಸಿದ ಆಸ್ತಿ ಮಕ್ಕಳೆಲ್ಲ ಸರಿಗೊಳಿಸ್ಕೊಂಡು ಹೋಗ್ಬೇಕಂತ. ಅದರಂಗೆ ನಾನು ಬೆಳೆಸಿದ ಆಸ್ತಿನೂ ಕೂಡ ಸರಿಯಾಗಿ ನಡಿಬೇಕು. ನಡಿಬೇಕು ಅಂದ್ರೆ ಯಾರು? ತಕ್ಷಣ ನನಗೆ ಶಿವಕುಮಾರ್ ಸಿಕ್ಕರು. ಅದು ಒಬ್ಬ ಪರಮಾತ್ಮ ಸಿಕ್ಕರೆ ಆತನಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಲ್ಲ ನೂರಾರು ದೇವತೆಗಳು ಬಂದ್ಬಿಟ್ರು. ಬಂದು ಅದ್ಭುತವಾದ ಒಂದು ಕ್ರೀಡಾಂಗಣ, ಸ್ಕೂಲು, ಸಂಗೀತ ಸ್ಕೂಲು, ನಾನಾ ವಿಧವಾದ ಚಟುವಟಿಕೆಗಳು ಇಷ್ಟೆಲ್ಲ ಮಾಡಿ ಹಗಲೆಲ್ಲ ನಮ್ಮನ್ನು ಫೋಟೋಕ್ಕೆ ಮಾತ್ರ ಕರೆಸ್ತಾರೆ, ಕೆಲಸ ಎಲ್ಲ ಅವರೇ ಮಾಡ್ತಾರೆ. ಮತ್ತು ಇದಕ್ಕಿಂತ ಪುಣ್ಯ ಇನ್ನೇನು ಬೇಕು? ಎಲ್ಲರಿಗೂ ಶರಣ ಶರಣ.
ಇದೊಂದು ವಿಶೇಷವಾದಂಥ ಹವ್ಯಾಸ. ಈ ಊರಾಗಿಂಥ ಹವ್ಯಾಸದವ್ರು ಯಾರೂ ಇಲ್ಲ, ಸ್ಟಾಂಪ್ ಹವ್ಯಾಸದವ್ರು. ಅದಕ್ಕೆ ಇಲ್ಲಿ ಮಾತು ಅವ್ರು ಮಾತಾಡ್ತಾ ಕೇಳಿದೆ, ಮೆಟ್ಲದವ್ರು ಸಂಸ್ಕಾರ, ಸಂಪ್ರದಾಯ, ರೂಢಿಗತ, ಹವ್ಯಾಸ ಇಲ್ಲಿ ತನಕ ಫಸ್ಟ್ ಕ್ಲಾಸ್ ಇವು. ಏನು ಸಂಸ್ಕಾರ, ಸಂಸ್ಕಾರ ಕೊಟ್ಟಿನ ಕೆಲಸ ಮಾಡೋಂಥ. ಈಗ ಅಯ್ಯಾಚಾರ, ನಮ್ಮ ಉಪನಯನ, ಇವೆಲ್ಲ ಸಂಸ್ಕಾರಗಳು. ಸಂಪ್ರದಾಯ, ಸಂಪ್ರದಾಯನೂ ಹೌದವು, ಸಂಸ್ಕಾರಗಳಿಂದ ಸಂಪ್ರದಾಯ ಹುಟ್ಟಿದೆ. ರೂಢಿಗತ, ಏ ಪದ್ಧತಿ ಐತಪ್ಪ ಮಾಡ್ಬೇಕು. ನಮ್ಮವ್ವ ಈ ಕೊಡದಾಗ ನೀರು ತರ್ತದೆ, ನಾನು ಅದ ಕೊಡದಾಗ ನೀರು ತರ್ಬೇಕು, ಸೊಸಿ ಅದ ಕೊಡದಾಗ ನೀರು ತರ್ಬೇಕು, ಅದ ಒಲೆ ಮ್ಯಾಗ ಅಡಿಗೆ ಮಾಡ್ಬೇಕು. ಮೂರನೇದು ಹವ್ಯಾಸ. ಹವ್ಯಾಸ ನಮಗೆಲ್ಲ ಗೊತ್ತು, ವಾಕಿಂಗು, ಚಟ, ಇದು ಕೆಟ್ಟದು, ಸಿಗರೇಟು ಕುಡ್ತಾವೆ. ಇದಾಗಿಂದ ಮತ್ತೊಂದೈತಿ ಈ ಊರಿಂದ, ಅದು ಏನು ತಿಂಡಿ. ಚಟ ಬೇರೆ, ತಿಂಡಿ ಬೇರೆ. ಯಾರಿಗೂ ತಿಳಿಲಾರ್ದಂಗೆ ಮಾಡೋದು ಅದು ಚಟ, ಎಲ್ಲರಿಗೂ ಗೊತ್ತಿದ್ದೆ, ಅವ್ರನ್ನವ್ರನ್ನೇ ಸಮಾನ ವಯಸ್ಕರನ್ನು ಸೇರಿಸೋದು. ಇವೆಲ್ಲವುಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಇದು ರೂಢಿಗತ ಅಥವಾ ಹವ್ಯಾಸಕ್ಕೆ ಹೋಲಿಸಿ ಮಾಡೋಂಥದ್ದು ಈ ಸ್ಟಾಂಪ್ ಕಲೆಕ್ಷನ್. ಸ್ಟಾಂಪು, ನಾಣ್ಯ ನೋಡ್ರಿ, ಎಷ್ಟು ಬ್ಯಾಂಕ್ ಅಧಿಕಾರಿಗಳಾಗಿದ್ದರಿಂದ ಆ ನಾಣ್ಯಗಳ ಮಹತ್ವ ಅವ್ರಿಗೆ ಗೊತ್ತಾಯ್ತು. ನಂದು ಹವ್ಯಾಸ ಅಂದ್ರೆ ಆಗಲೇ ನಮ್ಮ ಶಿವಕುಮಾರ್ ಹೇಳ್ದಂಗೆ ಓದುವ ಹವ್ಯಾಸ. ಓದಿ ಓದಿ ವರ್ಷ ಕಣ್ಣು ಪಾಯಿಂಟ್ ಹೆಚ್ಚಾಗ್ತಾವಾಗಲಿ ಓದೋದನ್ನು ನಾವು ಬಿಡೋದಿಲ್ಲ. ಅದಕ್ಕೆಲ್ಲ ಕಾರಣ ನಮ್ಮ ಮೆಣಸಿಗೆಯವರು, ಒಂದು ಸುದರ್ಶನ್, ಪ್ರಸನ್ನ, ಇಟ್ಲಾನವರು, ಇವರೆಲ್ಲ ನಾವು ಬೆಂಬಲ ಕೊಟ್ಟು ಕೊಟ್ಟು ನಾವು ಕೈಬರಹ ಪತ್ರಿಕೆ ಮಾಡ್ತಿದ್ವಿ. ಇಡೀ ಕರ್ನಾಟಕದಲ್ಲಿ ಐದು ವರ್ಷಗಳ ಕಾಲ ಹಸ್ತಲಿಖಿತ ಪತ್ರಿಕೆಯನ್ನು ತಂದಂಥವ್ರು ಯಾರಾದ್ರೂ ಇದ್ರೆ ಅದು ಗಂಗಾವತಿಯ ಸಾಹಿತ್ಯ ಅಭಿಮಾನಿಗಳು. ಆ ಪ್ರತಿಗಳೇ ಕಾಣೆಯಾಗ್ಬಿಟ್ವು, ಯಾರೋ ಓದಕ್ಕೆ ಇಸ್ಕೊಂಡವ್ರು ಕೊಡಲೇ ಇಲ್ಲ. ಇವತ್ತಿಗೂ ಕೂಡ ಅದರಲ್ಲಿ ಬಣ್ಣ ಬಣ್ಣ ಚಿತ್ರಗಳು, ವ್ಯಂಗ್ಯ ಚಿತ್ರ, ಕ್ರಿಕೆಟು, ಸಿನಿಮಾ ಮಾಹಿತಿ, ಆ ಪುಸ್ತಕ ಬಿಚ್ಚಿದ್ರೆ ಮಯೂರ ಮಲ್ಲಿಗೆ ಬಿಚ್ಚಿದಾಗಿರ್ತಿತ್ತು. ಹೀಗೆ ಅಂಥ ಒಂದು ಪುಣ್ಯ ಭೂಮಿ ಇದು. ಈ ಊರಾಗ ಮೇನ್ ಅಂದರೆ ಎಲ್ಲ ಹಿರಿಯರು, ನಮ್ಮ ರಾಯ್ಕರ್ ಅವ್ರ ಫ್ಯಾಮಿಲಿ ಯಾವಾಗಲೂ ಸ್ಪಾನ್ಸರ್ ಆಗ್ತಕ್ಕಂಥದ್ದು. ಹಣ ಯಾರಾದರೂ ಕೊಟ್ಟರೆ ಇವರಲ್ಲಿ ಕೆಲಸ ಮಾಡೋದಕ್ಕೆ ಬೇಕಾದಷ್ಟು ಜನ ಇದ್ದಾರೆ, ಆದ್ರೆ ಕೆಲಸಕ್ಕೆ ಬರೋದಿಲ್ಲ. ಹಣ ನಾವು ಕೊಡ್ತೀವಪ್ಪ ನೀವು ಮಾಡು ಅಂತ ಹೇಳ್ತಾರೆ. ಎಚ್ ಟಿ ಕೃಷ್ಣಪ್ಪ ಅಂತ ಭಾಳ ಹಿರಿಯ ಪೊಲೀಸ್ ಅಧಿಕಾರಿಗಳಿದ್ರು.
ಆ ಕಾಲಕ್ಕೆ ಅವ್ರ ಹತ್ರ ನಾವು ಈ ಕಾರ್ಯಕ್ರಮಕ್ಕೆ ಹೋದಾಗ ನೂರ ಒಂದು ರೂಪಾಯಿ ರೀ, ನಾನು ಹೇಳ್ತಿರೋದು ಮೂವತ್ತೈದು ವರ್ಷಗಳ ಹಿಂದೆ. ನೂರ ಒಂದು ರೂಪಾಯಿ ಅವ್ರು ಕೊಟ್ಟಾಗ ಇಷ್ಟು ಆಶ್ಚರ್ಯ ಆಗಿತ್ತು ನಮ್ಗಂದ್ರೆ, ಅವ್ರು ಎರಡು ಪುಟ ತೆರೆದು ನೋಡಿ ನೂರ ಒಂದು ರೂಪಾಯಿ ಬರ್ಕೊಳ್ರ ಅಂತ ಹೇಳಿದ್ರು. ಅವಾಗ ನೂರ ಒಂದು ರೂಪಾಯಿ ಅಂದ್ರೆ ಈಗ ನಂಗೆ ಲೆಕ್ಕನೇ ಇಲ್ಲ, ಹುಡುಗ್ರ ಜೇಬ್ನಾಗ ಇರ್ತವೆ. ಅವಾಗ ನೂರ ಒಂದು ರೂಪಾಯಿ ಅಂದ್ರೆ ಭಾಳ ದೊಡ್ಡದು. ಆಮೇಲೆ ಮಕ್ಕಳ ಶಿಬಿರ ಮಾಡಿದಾಗ ಅನೇಕ ಜನ ವ್ಯಾಪಾರಸ್ಥರು ಸಾವಿರದ ಒಂದು ಐನೂರ ಒಂದು ಕೊಟ್ಟು ಇಡೀ ಹತ್ತು ದಿವಸ ನಮ್ಮ ಖರ್ಚಿನ ಮಾಡಪ್ಪ ಅಂತ ಹೇಳ್ತಾರೆ. ಈ ಊರೊಂದು ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥ ನೆಲ. ಇತ್ತೀಚೆಗಂತೂ ಶಿವಕುಮಾರ್ ಅವರೆಲ್ಲ ಸ್ನೇಹಿತರು ಬಂದಮೇಲೆ ಅತ್ಯಂತ fertile land for all activities. ಇಂಥ ಒಂದು ದೊಡ್ಡ ಕ್ಲಬ್ ಅಂತ ಆಗಲೇ ನಮಗೆ ಒಪ್ಕೊಂಬಿಟ್ರು ನಮ್ಮ ಮಹಾಬಲೇಶ್ವರ, ಇಸ್ಪೇಟ್ ಆಡ್ತಿದ್ವಿ, ಕುಡಿತಿದ್ವಿ ಅಂತೇಳಿ. ಅಂಥದ್ದು ಇವತ್ತು ನಂದನವನವನ್ನಾಗಿ ಮಾಡಿದರು, ಇಂಥ ಕಾರ್ಯಕ್ರಮ ನಡೆಯುವಂತೆ ಮಾಡಿದರು. ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಈ ಊರಿನ ಶ್ರೀಮಂತರಿಗೆ ಹಣ ಹೆಚ್ಚಾಗಲಿ, ಈ ಊರಿನ ಕವಿ ಸಾಹಿತಿಗಳಿಗೆ ಅಭಿರುಚಿ ಸಂಸ್ಕಾರಗಳು ಹೆಚ್ಚಾಗಲಿ ಅಂತ ಆಶಿಸ್ತಾ ಇವತ್ತಿನ ಈ ಸ್ಟಾಂಪ್ ಕಲೆಕ್ಷನ್ ಕಾರ್ಯಕ್ರಮ, ಅಂಚೆ ಚೀಟಿಗಳ ಸಂಗ್ರಹ, ಬಹಳ ತಾಳ್ಮೆ ಬೇಕಿದಕ್ಕೆ, ಬಹಳ ತಾಳ್ಮೆ, ಕಾದಿಡುವಂಥ ಗುಣ. ಅವ್ರ ಮಕ್ಕಳು ಹೆಲ್ಪ್ ಮಾಡಿರೋದು ನಿಜಕ್ಕೂ ಬಹಳ ಸಂತೋಷ. ಅವ್ರ ಮಕ್ಕಳಿಗಾಗಿ ಒಂದು ಚಪ್ಪಾಳೆ ಇರಲಿ. ಯಾಕಂದ್ರೆ ನನ್ನ ಹವ್ಯಾಸ ಏನೈತಪ್ಪ ಅಂದ್ರೆ ಪುಸ್ತಕ ಮತ್ತು ಪೇಪರ್ಗಳನ್ನ ತೆಗೆದಿಡೋದು. ಆದ್ರೆ ನನ್ನ ಮಕ್ಕಳಿಗೆ ಅದು ಬೇಕಿಲ್ಲ. ನಾನು ಇಲ್ದಾಗ ಅವ್ನ ಅಂಗಡಿಗೆ ಹಾಕ್ಬಿಟ್ಟಿರ್ತಾರೆ, ಮತ್ತೆ ಯಾವ ಅಂಗಡಿಯಾಗ ಹಾಕ್ಯಾರ ಹೋಗಿ ಹುಡುಕಾಡಿ ತಂದು ಬೇರೆ ಕಡೆ ಇಡ್ತೀನಿ. ಆದರೆ ಮಕ್ಕಳು ಒಬ್ಬ ತಂದೆಯ ಹವ್ಯಾಸವನ್ನು ಪ್ರೋತ್ಸಾಹಿಸ್ತಾರೆ ಅಂದ್ರೆ ಇದು ಕಲಿಯೋದು ಬೇರೆ, ಪ್ರೋತ್ಸಾಹಿಸೋದು ಬೇರೆ. ಅವ್ರ ಹವ್ಯಾಸವನ್ನು ಕಲ್ತ್ರಂತೂ ಭಾಳ ಒಳ್ಳೆಯದು. ಪ್ರೋತ್ಸಾಹಿಸೋದು ಇದೆಯಲ್ಲ, ಅವರ ಜೀವಿತಾವಧಿಯಲ್ಲಿ ಅವರ ಕೆಲಸಗಳನ್ನ ಮಾಡ್ತಿರ್ತಾರೆ, ಆಮೇಲೆ ಅದನ್ನು ರಕ್ಷಣೆ ಮಾಡುವಂಥದ್ದು. ಇವತ್ತು ಕಾಲ ಹೆಂಗೈತೆ ಅಂದ್ರೆ ಹಳೆಯದನ್ನೆಲ್ಲ ಮತ್ತೆ ಹೊಸ ಹೊಸದಾಗಿ ಜನ ತರ್ತಾ ಇದ್ದಾರೆ. ದಯವಿಟ್ಟು ಟಿ ವಿಯವರಿಗೆ ಈ ಭಾಗದ ವಾಹಿನಿಗಳು ಇದನ್ನ ನೀವು ಬ್ರಾಡ್ಕಾಸ್ಟ್ ಮಾಡಿ ತೋರಿಸಿದ್ರೆ ಅಂದ್ರೆ ಇದನ್ನ ಮತ್ತೆ ಬೇರೆ ಕಡೆ ದೊಡ್ಡ ದೊಡ್ಡ ಚಾನಲ್ಗಳು ತಗೊಳ್ಳುವಂಥ ಸಾಧ್ಯತೆ ಇರ್ತದೆ. ನಿನ್ನೆ ನಮ್ಮ ಇವರೊಬ್ಬರು ಬಂದಿದ್ರು, ಬೋಟಿಂಗ್ ಗೀಟಿಂಗ್ ಎಲ್ಲ ಮಾಡಿ ಗಾಳಿಪಟ ಎಲ್ಲ ಹಾರಿಸು, ಅದು ಎಂಥ ಅದ್ಭುತ ಕಲೆ. ನಾನು ಅದಕ್ಕೆ ಜಿ ಟಿ ಜಿ ಜೊತೆ ಮಾತಾಡಿದ್ದೀನಿ, ಸ್ವಲ್ಪ ಸಂದರ್ಶನ ಮಾಡಿ ಆ ಪ್ರಕಾರವನ್ನು ತೋರಿಸ್ರಿ ಅಂತ ಹೇಳಿ. ಹೀಗೆ ಹವ್ಯಾಸಗಳು ಮನುಷ್ಯನಿಗೆ ಭಾಳ ಚಟ ಇರಬಾರ್ದು, ಹವ್ಯಾಸ ಇರಬೇಕು, ಅಭಿರುಚಿ ಇರಬೇಕು, ಸಂಸ್ಕಾರ ಸಂಪ್ರದಾಯಗಳ ಬಗ್ಗೆ ಕಲ್ಪನೆ ಇರಬೇಕಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಇನ್ನೂ ದೊಡ್ಡದಾಗಿ ಮಾಡ್ಬೋದಾಗಿತ್ತು, ಆದರೆ ಅವಸರದಲ್ಲಿ ಮಾಡಿದರೆ. ಆದರೂ ಎಲ್ಲರ ಕರೆಗೆ ಹೋಗೊಟ್ಟು ವರ್ಕಿಂಗ್ ಡೇ ದಿವಸ ಕೂಡ ಭಾಳ ಜನ ಬರ್ತಾರೆ, ಶನಿವಾರ ಇವತ್ತು ಎಲ್ಲ ರಜೆ.